Hi ಮಾತೆರೆಗ್ಲಾ, welcome back to my channel. ಮಸ್ತ್ ಟೈಮ್ ಆಂಡ್ ಮಲ್ಪ ನಂಚನೆ ಬ್ರೇಕ್ ತಿಕ್ಕೊಂದುಂಡು ವೀಡಿಯೋಗು. ಸೊ ಸಾರಿ ಮಾತಾಗಲೆಗ್ಲ. ಅಂತ ಮೂಲುಲ್ಲ ಅಲ್ಲಿ ಬಾಲೆಗ್ ರಾಗಿ ಮಲ್ತೊಂದುಲ್ಲ. ಇತ್ತ ಬೇಸಿಗೆದ ಟೈಮ್ ಆಯ್ನಾತ್ ತಂಪುದ ತಿನ್ನೋಡು. ದಾದ ಪಂಡ ಯಾನ್ ಒಂಚೂರು ರಾಗಿ ಜ್ಯೂಸ್ ಮಲ್ತದೆ ಪಜ್ಜಿ ಕಡೆದು ಪರ್ಪಿನಿ. ಪಜ್ಜಿ ಎಡ್ಡೆ, ಪಜ್ಜಿ ಮಸ್ತ್ ತಂಪಾಪುಂಡು. ಬಾಲೆಗ್ ಪಜ್ಜಿಯೇ ಕೊರ್ರೆ ಆಪುಜತೆ, ಐಕೋಸ್ಕರ ಯಾನ್ ಕಡೆದು ರಾಗಿ ಅಂಬಲಿ ಲೆಕ್ಕಲಿ ಅಂಬಲಿ ಲೆಕ್ಕ ಮಲ್ತ್ ಕೊರ್ಪಿನಿ. ಬಂಜಿಲ್ ಒಂಚೂರು ಗಟ್ಟಿ ಆಪುಂಡು. ಕೊರಡಿತ್ತಲ್ಲ ಅಮ್ಮ ತಟೊಂದೆರ ಕಡೆ ವೀಡಿಯೋ ಕಾಲ್ ಪಾತೆರೊಂದುಲ್ಲೇರ್ ಅಮ್ಮ. ಅಲ್ಲೇ ಆಯ್ ಬುಲ್ಪುನ್ ತೊಂಬು ಬಾರಿ ದಾದನ್ ಏನಮ್ಮ ದಾದಂಡು. ಯಾನ್ ಫ್ಲಿಪ್ಕಾರ್ಟ್ರ್ದ್ ಒಂಜಿ ಬಾಲೆಗ್ ಟೆಂಪರೇಚರ್ ಚೆಕ್ಕಿಂಗ್ ಚೆಕ್ ಮನ್ಪುನ ಒಂಜಿ ಬುಕ್ ಮಲ್ತಿತ್ತೆ, ಅವು ಬತ್ತಿತ್ತುಂಡು. ಸೊ ಟೆಂಪರೇಚರ್ ಚೆಕ್ ಮಲ್ಪುನ ಮಸ್ತ್ ಇಂಪಾರ್ಟೆಂಟ್ ಜೋಕುಲು ಉಪ್ಪುನ ಇಲ್ಲಡ್ ಬೋಡೆ ಅವು. ದಾದ ಪಂಡ ನಮಕ್ ಬಾಲೆಗ್ ಏತ್ ಜ್ವರ ಬರ್ಪುಂಡು, ಏತ್ ಡಿಗ್ರಿ ಉಪ್ಪುಂಡು ಉಂದು ನಮಕ್ ಗೊತ್ತಾವೊಡು. ದಾದ ಪಂಡ ಹೈ ಇತ್ತುಂಡ ಜೋಕ್ಲೆನ್ ಹಾಸ್ಪಿಟಲ್ ಲೆತೊಂದು ಪೋವೊಡು. ಐಕೋಸ್ಕರ ನಮಕ್ ಟೆಂಪರೇಚರ್ ಚೆಕ್ಕಿಂಗ್ ಬೋಡೆ ಆಪುಂಡು ಜೋಕುಲು ಉಪ್ಪುನ ಇಲ್ಲಡ್. ಐಕೋಸ್ಕರ ಇತ್ತಿಜ ಇತ್ತುಂಡು ಆಯೆ ಅವೆನ್ ಹಾಳ್ ಮಲ್ತ್ ಪಾಡ್ದಿತ್ತೆ. ಐಕೋಸ್ಕರ ಒಂಜಿ ಬುಕ್ ಮಲ್ತೆ. ಉಂದು ಪೂರ ಕಾಯಿ ಕುಕ್ಕು. ಕಾಯಿ ಕುಕ್ಕು ದಾಯೆಗ್ ಪಂಡ ಎನ್ನ ಹಸ್ಬೆಂಡ್ಗ್ ತಲ್ಲಿ ಪಂಡ ಬಾರಿ ಇಷ್ಟಗೆ. ಐಕೋಸ್ಕರ ಎನ್ನ ಅಜ್ಜಿ ಇಲ್ಲಡ್ ಕುಕ್ಕಿತ್ತುಂಡು, ಬಾರಿ ಬಂಗ ಬುಡ್ದು ಅರೆಗೋಸ್ಕರ ಅವೆನ್ ಎತ್ತುದು ಇನಿ ತಲ್ಲಿ ಮಲ್ಪುಗ ಪಂದ್ ಅಮ್ಮ ಪಂಡೆರ್. ಐಕೋಸ್ಕರ ಅವೆನ್ ಪೂರ ಒಚ್ಚಿದ್ ಕಟ್ ಮಲ್ತ್ ದೀದ್ ಉಪ್ಪುಡು ಉಪ್ಪು ಬೊಕ ಕಾಯಿ ಮುಂಚಿ ಉಂದು ಡಬ್ಬಡ್ ಪಾಡ್ದ್ ಉಪ್ಪು ಉಂದೆನ್ ಕಟ್ ಪೂರ ಮಲ್ತುದು ಕುಕ್ಕುನು ಐಕೋಸ್ಕರ ಅವೆನ್ ಒಚ್ಚೊಂದಿತ್ತೆ.
ಅವು ಕುಕ್ಕುದ ಒಂಜಿ ಚರ್ಕ್ ಚರ್ಕ್ ಸೌಂಡ್ ಬರ್ಪುಂಡು ತೂಲೆ, ಯಾನ್ ಐಕೋಸ್ಕರ ವೀಡಿಯೋ ಮಲ್ತಿನಿ ನಿಗಲೆಗ್. ಅವು ಸೌಂಡ್ ತೂಲೆಗೆ, ಅವು ಕೇನರೆಗೆ ಖುಷಿ ಆಪುಂಡು. ತಲ್ಲಿ ರೆಡಿ ಆಂಡ್, ತಲ್ಲಿ ರೆಡಿ ಆತು, ಮೂರ್ದು ರೆಡಿ ಆಯ್ನಿ.
ತಲ್ಲಿ ರೆಡಿ ನಾನು ಮೂರ್ದು ಒಂದೇನಾ?
ನಮ್ಮ ಮಗಲಿಗೆ ದಾಲ ಮಲ್ದಿ ಜರ್ಡಲ ಮಲ್ಲೆಜಿ, ಮರ್ಮಯಗ್ ಒಂಜಿ ಮಲ್ತ್ ದೀಪೇರ್. ಅತಿಯೇ ಅತಿಯೇ
ಹ್ಞೂ.
ಅಲ್ಲೇ ಮರ್ಮಯಗ್ ತಲ್ಲಿ ಮಲ್ಪುನು, ತಲ್ಲಿ ಇಷ್ಟ ಅಂದ್ ಪನ್ನೆ. ಅಲ್ಲೇ ಮೆತ್ತಡ್ತುಲೆ ಪಾಡುನ. ಆರು ಬಲ್ದೇರ್ ವೆರ್ನ ಮರ್ಮಯೆ ನೀರು ನೀರು ಪಾಡ್ದು ಮಲ್ದೀನಿ ತಲ್ಲಿ. ತೂವೊಂದು ಉಪ್ಪೆರಿತ್ತ ವಿಡಿಯೋ. ತಲ್ಲಿ ನೀರು ನೀರು ಪಾಡ್ದು ತಲ್ಲಿ ಬರ್ದಿನಿ.
ಬೊರ್ಚ.
ಹ್ಮ್ ಅವು ಹಾಳಾತು. ತಲ್ಲಿ ಪಾಡುನ ಮೆತ್ತಡ್ ಇಂಚ ತುಲೆ. ಐಕ್ ಒಟ್ಟು ಕಾಯಿ ಮುಂಚಿಲ ಪಾಡ್ದುಂಡು, ಒಟ್ಟು ಕಾಯಿ ಮುಂಚಿಲ ಉಪ್ಪುಲ ಆತೆ ರಡ್ಡೆ, ಬೊಕ ದಾಲ ಪಾಡ್ರೆ ಹ್ಮ್ ಇಜಂತ ಪತೊಂದು ಪೋಡವೇನಿಲ್ಲ.
ದಿನಾಲ ಕುರ್ಕೊಡ್ದೆ ಸೊತೆ. ಇಂಚ ಪತ್ತೊಂದೆ ಪೋ ಬೊಕದೆ ನಿಂತಿದ್ದು.
ಬೊಕ ದಾಲ ದಾಲ ಮಲ್ಪರಿಜ್ಜತೆ ಐಕ್ ಆತೈತೆ.
ಹ್ಞೂ ಹ್ಞೂ.
ಹ್ಮ್ ಒಂಜಿ ಡಬ್ಬ.
ದಿನಾಲ ಅನ್ ಮಲ್ತದ್ದು ಅನ್ ದಿನಾಲ.
ಹ್ಮ್ ಅಟೊಂಜಿ ಕಾಯಿ ಗೊರಂಟು ತಿಕ್ಕೊಂಡು ಅಲೆ ತಿನ್ಪಿಂತಲೆ. ಎರೆ ಪೂರ ಇತ್ತೆ ಬಾಯಿಡ್ ನೀರು ಬರ್ಪುಂಡು ಅಂತಲೇ.
ಐಟುಂಡು ಉಂಡು ಲಾಯ್ಕ್ ಉಂಡು ಕುಕ್ಕು ಮಾತ್ರ. ಅಜ್ಜಿಲ್ಲಾರ್ದು ಪತತ್ತೀನಿ ಅವು ಮಿತ್ತುಡುಂಡು ಕುಕ್ಕು. ಅವು ಗೆಪ್ಪರೆಗ್ ಆಪುಜಿ ತೊಡಂಕಲ ಆತ್ ಉದ್ದದಿಜ್ಜಿ, ಮಸ್ತ್ ಮಿತ್ತುಡುಂಡು, ಹೈಟ್ ಉಂಡು ಕುಕ್ಕು. ರಡ್ಡ್ ಮರ ಉಂಡು ಕಸಿ ಕುಕ್ಕುದಲ ಕುಡೊಂಜಿ ಉಂದು ಉಂದು ಕುಕ್ಕು. ಕಸಿ ಕುಕ್ಕುದೈಟ್ ಸರ್ ಆತಿನ ಇಜ್ಜಿ, ಚೂರು ಆತಿನಿ. ಹ್ಞೂ ರೆಡಿ. ಒಂಜಿ ಡಬ್ಬಿ ತಲ್ಲಿ ಗಂಜಿ ಬಟ್ಟಲ್ಡ್ ಖಾಲಿ ಆಂಡ್.
ಯಾವುದೇ ನರಕದಾಲೆ ಆ ಕಾಜಿ ಪಾಡ್ದ ಕುಕ್ಕುದಾಜಿ ಪಾಡ್ದ
ಅಲ್ಲೇ ತೆಲ್ಪ್ಲಿ
ಕಾಜಿ ತೂತಾನ.
ಅಕ್ಕಲ ಕಲ್ಪೇರ್
ಅಲ್ಲೇನು ತೂತಾನ ಅಲ್ಲ ಕಾಸು ಐತದಕ್ಕೆ
ಏರು ಕಾಸ. ಹ್ಞೂ ಒಂದು ಕುಕ್ಕುದ ಚಟ್ನಿಯ ಕಡ ಕಂದಿತ್ತಿನೆಟ್ಟು ಪರ್ಂದಿದ ಕುಕ್ಕಿತ್ತು ನಾನು ಮಲ್ತೀನಿ.
ಮೊಬೈಲ್.
ಅವ್ವಾ ಪುಲಿ ಪಂಡ ಪುಲಿ ಬಾರಿ ಪುಲಿ.
ಐಕ್ ಬೆಲ್ಲ ಪೂರ ಪಾಡ್ದು ಎಡ್ಡೆ ಟೇಸ್ಟ್ ಮಲ್ತೆ ಇಲ್ಲ ಬೆಲ್ಲ ಇಜ್ಜಿ.
ಲಾಯ್ಕ್ ಆಗ್ತದೆ, ಲಾಯ್ಕ್ ಆಗ್ತದೆ. ಏನೇನ ಪಾಡ್ದಾರ ಮನ್ ಲೈಕ್ ಕುಕ್ಕು.
ಐಕ್ ಸಾಸೆಮಿ, ಬೆಳ್ಳುಳ್ಳಿ, ಮುಂಚಿ, ಉಪ್ಪು, ಬೆಲ್ಲ.
ಹಾಂ ಹಾಂ ಹ್ಞೂ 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 ಈತ್ ಪಾಡ್ದು ಗ್ರೈಂಡ್ ಮನ್ಪುನತೆ.
ಹ್ಞೂ ತಾರಾಯಿ.
ಹ್ಞೂ ತಾರೈ ಚೂರು ತಾರೈ ಇತ್ತ ಇತ್ತ ಟೈ ಇತ್ತದ ಟೈಮುಡು ಒಂದು ಲಾಯ್ಕ್ ಆಪುಂಡು ಖಾಲಿ ಈತಲ ಗಂಜಿಲ.
ಉಂಡ್ರೆಗ್ ಆಪುಜಿ.
ಒಂದು ಏನ್ ಅನ್ಪಿನಿ ಕಜಿಪು ಪೂರ ಆವಂದಿನಗಲೆಗ್ ಒಣಸುಗು ಎನ್ನ ಲೆಕ್ಕ ಇತ್ತಿನಗಲೆ ಅದೇ.
ತಿಂದತ್ತ ಬುಚ್ಚು ಅವೇನು ರೀತಿ
ಹ್ಞೂ ಕಜಿಪು ತಿನ್ ಪಂಚತ್ ಸಾರು ಪೂರ ಕೆಲವರಿಗೆ ಇಷ್ಟ ಆಪುಜಿತ್ತ.
ಇನ್ನೇನದಿ
ಅವು ಟೊಮೆಟೊ ಇಯೆ ಟೊಮೆಟೊದ ಚೂಲಿ ಅವು ಟೊಮೆಟೊ ಅತ್ತ ಅಗಲೆಗ್ ಪೂರ ಖಾಲಿ ಅವು ಚಟ್ನಿಲ ಗಂಜಿಲ ಎಡ್ಡೆ. ನಾನು ಕಜಿಪು ತಿಂಡ ಬೀಟ್ರೋಟ್ ಬಾಜಿ ಮಲ್ದೆರಮ್ಮ. ಬಾಜಿ ಬಾಜಿ ಬೊಕ ಮೊಸರುಲ ಲಾಯ್ಕ್ ಆಪುಂಡು, ಮೊಸರು ಇತ್ತುಜಿ. ಬೊಕ ತೆಲಿನ ಅಂಚ ಪಾಡೊಡು.
ಯಾವ್ದು ಗುಲ್ಕುಂದು ಎರ್ಮೆಲೆಕ್ಕ ದಿಂಗರ್ಸಿ.
ಲಾಯ್ಕ್. ಎಂಕುಲು ಪಡುಬಿದ್ರಿ ದೇವಸ್ಥಾನದ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ಚೆಂಡ್ ತೇರ್ದ ಮನದಾನಿ ಚೆಂಡ್ ಆಪುಂಡು. ಅಡೆಗ್ ಪೋಯೆ ಎಂಕುಲು ಬೈ ಮಧ್ಯಾಹ್ನ ಅರ್ದು ಬೊಕ್ಕ ಚೆಂಡ್ ಸ್ಟಾರ್ಟ್ ಆಪುಂಡು. ಸೊ ಉಂದು ದೇವಸ್ಥಾನ ಇತಿಹಾಸ ಪ್ರಸಿದ್ಧ ದೇವಸ್ಥಾನ. ದಾದ ಪಂಡ ಒಂಜಿ ಸಾರ ವರ್ಷ ಆಂಡಿಗೆ ದೇವಸ್ಥಾನಗ್. ಸೊ ಆತ್ ದುಂಬುದ ದೇವಸ್ಥಾನ. ಚೆಂಡು ಚೆಂಡುದ ವಿಶೇಷ ದಾದ ಪಂಡ ಪೊಳಲಿಡ್ ಬುಡ್ದು ಬೊಕ್ಕ ನಮ್ಮ ಮೂಲೆ ಉಪ್ಪುನು ಗಣಪತಿ ದೇವಸ್ಥಾನಡ್ ಚೆಂಡು ಉಪ್ಪುನು. ತೇರುದ ಮನದಾನಿ ಆಪಿನ ಊರುದಗುಲು ಪೂರ ಸೇರ್ದ ಒಂಜಿ ರಕ್ಕಸನ ಮಂಡೆದ ಲೆಕ್ಕ ಉಪ್ಪುಂಡು. ಅವಿಟ್ ಅಗುಲು ಫುಟ್ಬಾಲ್ ಲೆಕ್ಕ ಅವೆನ್ ಕುಟ್ಟೊಂದು ಕುಟ್ಟೊಂದು ಪೋಪಿನಿ. ಅವು ಐತ ಕತೆ ಎಂಕ್ ದಾದ ಅಂದ್ ಗೊತ್ತುಜ್ಜಿ. ಸೊ ಅಂಚ ಎಂಕುಲು ಪೋಯಿನಿ ಚೆಂಡುಗು. ಗಣಪತಿ ದೇವ ಗಣಪತಿ ದೇವೆರ್ಲ ಬೊಕ ಮಹಾಲಿಂಗೇಶ್ವರ ದೇವೆರ್ಲ ಒಟ್ಟು ಒಟ್ಟು ಉಪ್ಪುನ ದೇವಸ್ಥಾನ ಉಂದು. ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಪಡುಬಿದ್ರಿ. ಮುಲ್ತ ಚೆಂಡ್ ತೇರ್ ಮಸ್ತ್ ಗೌಜಿ ಆಪುಂಡು. ಆನಿ ನಾಟಕಲ ಇತ್ತುಂಡು ಬಬ್ಬು ಸ್ವಾಮಿನ. ಸೊ ಐತ ಉಂದು ತೇರ್ ತೋಜೊಡು ಒಯ್ತೊಂದು ಪೋವೊಂದುಲ್ಲೆರ್. ಅವ್ಯಾನಗೊಂಜಿ ಗಿರಿಗಿಟ್ಲೆ ಕೊರ್ತಿನಿ ಗೊಬ್ಬೊಂದು ಕುದೊಂದಿತ್ತೆ. ಎಂಕುಲು ಇತ್ತೆ ಎರ್ಮಾಲ್ ಪೋವೊಂದುಲ್ಲ ತೂಲೆ ಲೆತ್ತೊರ ಬೈದಿನಿ ಮೋಹನ್. ಎಂಕುಲು ನನ ಪೋದು ಎಂಕ್ ಅವ್ಲು ಡ್ಯಾನ್ಸ್ ಪ್ರಾಕ್ಟೀಸ್ ಉಂಡು. ಎಂಕಲ್ನ ರಾಮನವಮಿಗ್ ಡ್ಯಾನ್ಸ್ ಉಂಡು. ಅಂಚ ಡ್ಯಾನ್ಸ್ ಪ್ರಾಕ್ಟೀಸ್ ಮಲ್ಪ. ಅಂಚ ಬೇಗ ಪಿದಡ್ನು ಇಜ್ಜಂಡ ಒಂಚೂರು ಬಯ್ಯಾನಗ ಪಿದಾಡುನು. ಬೇಗ ಪೋದು ನನ ಡ್ಯಾನ್ಸ್. ನನ ಎನ್ನ ಚಾನಲ್ ಏರೇರ್ ಪೂರ ತೂತುಜರ್ ಅಗುಲು ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪುಲೆ. ಚಾನಲ್ ಒಂಜಿ ಲೈಕ್ ಕೊರ್ಲೆ, ಫುಲ್ ವೀಡಿಯೋ ತೂಲೆ, ಚಾನಲ್ ಪೂರ ಸಬ್ಸ್ಕ್ರೈಬ್ ಮಲ್ಪುಲೆ. ಓಕೆ, ನನ್ನ ನೆಕ್ಸ್ಟ್ ವ್ಲಾಗ್ ಸಿಕ್ಕ. ಬಾಯ್.